ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕಾಡಂಚಿನ ಗ್ರಾಮವಾದ ಹಂಗಳ ಗ್ರಾಮದಲ್ಲಿ ಒಟ್ಟು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಬು ಜಗಜೀವನರಾಮ್ ಹಾಗೂ ಅಂಬೇಡ್ಕರ್ ಸಮುದಾಯದ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಇಂದು ಭೂಮಿ ಪೂಜೆ ನೆರವೇರಿಸಿದರು. ತದನಂತರ ಮಾತನಾಡಿದ ಶಾಸಕರು, ಹಂಗಳ ಗ್ರಾಮದಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಾಬು ಜಗಜೀವನರಾಮ್ ಸಮುದಾಯ ಭವನ ಹಾಗೂ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಮಾಡಲು ಇಂದು ಭೂಮಿ ಪೂಜೆ ನೆರವೇರಿಸಲಾಗಿದ್ದು, ಮುಂದಿನ 6 ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಂಗಳ ಗ್ರಾಮದ ಮುಖಂಡರಾದ ಕಾಡಾ ಮಾಜಿ ಅಧ್ಯಕ್ಷ ಎಚ್.ಎಸ್. ನಂಜಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್.ಎನ್. ನಟೇಶ್, ಎಚ್.ಎನ್. ಬಸವರಾಜು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ನಾಗರಾಜು, ಬಿ.ಕೆ. ಬೊಮ್ಮಯ್ಯ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ರಾಮ್ ಸಮುದಾಯ ಭವನದ ಕಾಮಗಾರಿ ಮುಂದುವರೆದ ಕಾಮಗಾರಿಗೆ ಇವತ್ತು 50 ಲಕ್ಷ ಬಿಡುಗಡೆ ಆಗಿದ್ದು, ಅನುದಾನದ ಗುದ್ಲಿ ಪೂಜೆಯನ್ನು ಮಾಡಿದ್ದು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ ಹಿರಿಯ ಮುಖಂಡರಾದ ನಂಜಪ್ಪನವರೇ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದ ನಟೇಶ್ನವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರೇ, ಅವೆಲ್ಲ ನಮ್ಮ ಪಕ್ಷದ ಮುಖಂಡರೇ, ಯುವಕ ಮಿತ್ರರೇ, ತಾಯಂದಿರೇ ಹಾಗೂ ಹಿರಿಯರೇ, ಈಗಾಗಲೇ ಮಾತಾಡ್ತಾ ಹೇಳಿದ್ರು. ನಾನು ಖಂಡಿತವಾಗ್ಲೂ ಹೇಳಿದ್ದೆ, ನಾನು ಶಾಸಕನಾಗಿ ಖಂಡಿತವಾಗ್ಲೂ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಮಾನ್ಯ ತಿಮ್ಮಯ್ಯನವರು ಕೂಡ ಇಲ್ಲಿ ಬಂದಿದ್ದು ಒಂದು ಸಭೆ ಮಾಡಿದ್ರು. ಅವಾಗ ಅವ್ರ ಕುಂದುಕೊರತೆಗಳು ಕೇಳ್ಕೊಂಡಾಗ ಹಿಂಗೆ ಆಗ್ಬೇಕು ಅಂದಿದ್ರು. ಅವರು ಕೂಡ ನಮ್ಮ ಸರ್ಕಾರ ಬಂದ್ರೆ ಮಾಡ್ಕೊಡ್ತೀವಿ. ಅದೇ ರೀತಿ ಇವತ್ತು ಮಾನ್ಯ ನಂಜಪ್ಪನವರು ಕೂಡ ಯಾವುದೇ ತರದ ಒಂದು ಇದಿಲ್ಲದೆ ನಾನು ನೀವು ಶಾಸಕರಾದ ಬಂದ್ಮೇಲೆ ಇದು ಮಾಡ್ಕೊಡ್ಬೇಕು ಅಂತ ಅವರು ನನಗೆ ಒತ್ತಡ ಇರೋದ್ರಿಂದ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ರು. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿರುವಂತಹ ಸೌಕರ್ಯಗಳು ಸರ್ಕಾರದಿಂದ ಬರುವಂತ ಸವಲತ್ತುಗಳು. ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರ ಏನು ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೀತಿದೆ. ಇವತ್ತು ಎಲ್ಲಾ ಸಮಾಜದವರಿಗೂ ಸಮಾನವಾದಂತ ಹಕ್ಕು ಸಿಗ್ಬೇಕು ಅಂತ ಹೇಳಿ ಎಲ್ಲ ಗ್ಯಾರಂಟಿಗಳನ್ನು ಎಲ್ಲಾ ಜನಾಂಗಕ್ಕೂ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಏನು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರಕ್ಕೂ ಕೂಡ ಹೆಚ್ಚಿನ ರೀತಿಯ ಅನುದಾನಗಳು ಬಿಡುಗಡೆ ಆಗ್ತದೆ. ಇವತ್ತು ನಾವು ಹೇಳ್ತೀವಿ ಕೆಲಸ ಮಾತಾಡ್ಬೇಕು, ನಾವು ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಯಾಕಂದ್ರೆ ನಾವ್ ಎಷ್ಟೇ ಮಾತಾಡಿದ್ರು ಕೊನೆಗೆ ಏನಾಗ್ತದೆ, ಏನ್ ಮಾಡಿಸಿದ್ರೆ ಅವರು ಮಾತಾಡ್ದಂಗೆ ಅಂತ ಕೇಳೋಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಯಾಕಂದ್ರೆ ಹಿಂದೆ ನಾವು ನೋಡಿದ್ವು ಏನೇನಾಯ್ತು ಏನೇನ್ ಆಗ್ಲಿಲ್ಲ ಅಂತ. ಅದು ಆ ತರದ ಅವಕಾಶಗಳು ಕೊಡಲ್ಲ. ಯಾಕಂದ್ರೆ ಗುಂಡ್ಲುಪೇಟೆ ಒಂದು ವಿಶೇಷವಾದ ಕ್ಷೇತ್ರ, ಜೊತೆಗೆ ಇದು ಒಂದು ಎತ್ತರವಾದ ಪ್ರದೇಶದಲ್ಲಿದೆ ಅಂಗ್ಲ ಗ್ರಾಮ. ಹಂಗಾಗಿ ಇವತ್ತೇನು ನಮ್ಮ ಇಲ್ಲಿ ಎಲ್ಲಾ ತರದ ಸಮುದಾಯದ ಜನಗಳು ಇರೋದ್ರಿಂದ ಇವತ್ತು ವಾಲ್ಮೀಕಿ ನಾಯಕ ಸಮುದಾಯ ಇರ್ಬೋದು, ಅಂಬೇಡ್ಕರ್ ಸಮುದಾಯ ಇರ್ಬೋದು, ಜೊತೆಗೆ ಲಿಂಗಾಯತ್ ಇರ್ಬೋದು, ಎಲ್ಲರಿಗೂ ಇಲ್ಲಿ ಸಮುದಾಯ ಭವನಗಳ ಅವಶ್ಯಕತೆ ಇದೆ ಅಂತ ಈಗಾಗಲೇ ಮನದಟ್ಟು ಮಾಡಿದ್ದಾರೆ. ಇವತ್ತು ಬಾಬು ಜಗಜೀವನ್ ರಾಮ್ಗೂ 50 ಲಕ್ಷ ಆಗಿದೆ. ಜೊತೆಗೆ ಅಂಬೇಡ್ಕರ್ ಸಮುದಾಯ ಭವನಕ್ಕೂ 50 ಲಕ್ಷ ಆಗಿದೆ. ಮುಂದಿನ ದಿನಗಳಲ್ಲಿ ಏನು ಇವತ್ತು ವಾಲ್ಮೀಕಿ ಸಮುದಾಯ ಭವನದ ಬೇಡಿಕೆ ಇದೆ, ಖಂಡಿತವಾಗ್ಲೂ ಅದನ್ನ ಈಡೇರಿಸಕ್ಕೆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೀವಿ ಈಗಾಗಲೇ. ಇವತ್ತೇನಾಗಿದೆ, ಆ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳ ಕೈಲೇ ಇದೆ. ಏನೋ ಒಂದು ಇದಾಗಿ ಇವತ್ತು ನಾಗೇಂದ್ರ ಅವರು ಇದ್ದಂತ ಸಚಿವ ಸ್ಥಾನ ತ್ಯಜಿಸಿದ್ರಿಂದ ಇವತ್ತು ಆ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಜೊತೆಗೆ ಆ ಇಲಾಖೆಯನ್ನ ನೋಡ್ಕೊಳ್ಳೋಂತ ಒಬ್ಬ ಆಫೀಸರ್ ಕೂಡ ನಮ್ಮ ಗುಂಡ್ಲುಪೇಟೆ. ಇವತ್ತೇನು ಮುಖ್ಯಮಂತ್ರಿ ಕಚೇರಿಯಲ್ಲಿ ನಮ್ಮ ವಾಲ್ಮೀಕಿ ಟ್ರೈಬಲ್ ನ ನೋಡ್ಕೊಳ್ಳೋ ಅಂತ ಅಧಿಕಾರಿನೂ ಕೂಡ ಗುಂಡ್ಲುಪೇಟೆ. ಅವ್ರಿಗೆ ಆಗ್ಲೇ ನಾನು ಒಂದು ಮನವಿ ಕೊಟ್ಟಿದ್ದೀನಿ, ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಅಂಗದಲ್ಲಿ ಸಮುದಾಯ ಭವನ ಆಗಬೇಕು ವಾಲ್ಮೀಕಿ ಸಮುದಾಯ ಭವನ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳಿಂದ ಅದನ್ನ ಪಡೆದು ಅದಕ್ಕೂ ಚಾಲನೆ ಕೊಡುವಂತ ಕೆಲಸ ಮಾಡ್ತೀವಿ. ಅದ್ರಲ್ಲಿ ಯಾವುದೇ ತರದ ಇದು ಅನುಮಾನ ಬೇಡ. ಯಾಕಂದ್ರೆ ಇವತ್ತು ನಮ್ಮ ಅಂಗಳ ದೊಡ್ಡ ಗ್ರಾಮ, ಇಲ್ಲಿ 5 ಬೂತ್ ಇದೆ, 5,000ಕ್ಕೂ ಹೆಚ್ಚು ವೋಟರ್ಸ್ ಇದೆ, 6,500 ವೋಟರ್ಸ್ ಇದ್ದಾರೆ. ಜೊತೆಗೆ ಎಲ್ಲ ಇಡೀ ತಾಲೂಕಲ್ಲಿ ಇವತ್ತು ಜಾಸ್ತಿ ಇರುವಂತ ಗ್ರಾಮ, ಜೊತೆಗೆ ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳವರು ಇದ್ದಾರೆ. ಯಾಕಂದ್ರೆ ಈಗ ಕುಂಬಾರ ಇದ್ದಾರೆ, ಬೇರೆ ಬೇರೆ ಊರಿದ್ದಾರೆ, ಅಗಸರು ಇದ್ದಾರೆ, ಗಾಣಿಗರಿದ್ದಾರೆ, ಎಲ್ಲಾ ತರದ ಸಮುದಾಯಗಳು ಇರೋದ್ರಿಂದ ಖಂಡಿತವಾಗ್ಲೂ ಅಂಗಳ ವಿಶೇಷವಾದ ಸ್ಥಾನ ಪಡ್ಕೊತದೆ ಗುಂಡ್ಲುಪೇಟೆಯಲ್ಲಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾನ್ಯ ನಂಜಪ್ಪನವರ ಮಾರ್ಗದರ್ಶನ ಮತ್ತು ಇಲ್ಲಿ ಇರುವಂತ ಎಲ್ಲ ಕಾರ್ಯಕರ್ತರ ಮುಖಂಡರ ಒಂದು ಸಲಹೆ ಸೂಚನೆಗಳನ್ನ ತಗೊಂಡು ಈ ಗ್ರಾಮನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಯಾಕಂದ್ರೆ ಇವಾಗ ಆಗ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮನವಿನ ನಾವು ಸಲ್ಲಿಸಿದೀವಿ. ಏನು ಅಂದ್ರೆ ನಮ್ಮಲ್ಲಿ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಹೆಚ್ಚಿನ ರೀತಿಯಲ್ಲಿ ಅಂತ. ಅದಕ್ಕೆ ನಮ್ಮ ಸರ್ಕಾರದಲ್ಲಿ ಈಗ ಅನುದಾನಗಳು ಬಿಡುಗಡೆ ಆಗ್ತದೆ. ಹಿಂದೆ ಯಾರೇ ಟೀಕೆ ಮಾಡ್ಬೋದು ವಿರೋಧ ಪಕ್ಷದವರು, ಬರೀ ಇವರು ಸುಳ್ಳು ಹೇಳ್ತಾರೆ ಅಂತ. ಇವತ್ತು ನನ್ನ ಪ್ರಕಾರ ನಮ್ಮ ಗುಂಡ್ಲುಪೇಟೆಗೆ ಹೆಚ್ಚು ಕಮ್ಮಿ 100 ಕೋಟಿಗೂ ಮೇಲೆ ಹೆಚ್ಚು ಅನುದಾನ ಬಿಡುಗಡೆ ಆಗಿದೆ, ಕೆಲಸಗಳು ನಡೀತಿದೆ. ಆದ್ರೆ ಕಾಣಿಸ್ತಿಲ್ಲ ಇವ್ರಿಗೆ. ಯಾಕೆಂದ್ರೆ ಇವತ್ತು ಬೊಮ್ಮನಹಳ್ಳಿಯಲ್ಲಿ ನಡೀತಕ್ಕಂಥ ಅಂಬೇಡ್ಕರ್ ಶಾಲೆಗೆ 18 ಕೋಟಿ ಸ್ಯಾಂಕ್ಷನ್ ಇದೆ. ಅದೇ ರೀತಿ ನಮ್ಮ APMC ಹತ್ತಿ ಮಾರ್ಕೆಟ್ಗೆ 6 ಕೋಟಿ ಸ್ಯಾಂಕ್ಷನ್ ಆಗಿದೆ. ಇವತ್ತು ನಮ್ಮ ಇಡೀ ಮೈಸೂರು ಸೇರಿ ಒಂದು 13-14 ಜಿಲ್ಲೆಗೆ ಹೋಲಿಸ್ಕೊಂಡಾಗ ಗುಂಡ್ಲುಪೇಟೆಗೆ ಒಂದು ಕೋಲ್ಡ್ ಸ್ಟೋರೇಜ್ APMCಗೆ 8.5 ಕೋಟಿ ರೂಪಾಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಅದೇ ರೀತಿ ರಸ್ತೆಗಳು 25 ಕೋಟಿ ವಿಶೇಷ CM ಅವರ ಅನುದಾನ ಬಂದಿದೆ. ಅದರಲ್ಲೂ ಅಂಗಳಕ್ಕೆ 50 ಲಕ್ಷ ಹಾಕಿದ್ವಿ, ಗುದ್ಲಿ ಪೂಜೆ ಮಾಡಿದ್ವಿ. ಕಾರಣಾಂತರಗಳಿಂದ ಕಾಮಗಾರಿ ಶುರು ಆಗಿರಲಿಲ್ಲ. ಅದಕ್ಕೆ ಕಾರಣ ಏನು ಅಂದ್ರೆ MP election ಬಂದಿರೋದ್ರಿಂದ, ಕೋಡ್ ಆಫ್ ಕಂಡಕ್ಟ್ ಇದ್ರಿಂದ ಸರ್ಕಾರದಲ್ಲಿ ಅದು ಬೇಗ ಬೇಗ ಸಿಕ್ಲಿಲ್ಲ. ಈಗ ಆಲ್ರೆಡಿ ಅದು ಇವತ್ತು AMD ಅಲ್ಲಿ ಅಪ್ರೂವ್ ಆಗಿ ಒಂದು ವಾರ ಆಗಿದೆ. ಇನ್ನೊಂದು ವಾರ 10 ದಿನದಲ್ಲಿ ಅದು ಅಮೌಂಟ್ ಬಿಡುಗಡೆ ಆದ ತಕ್ಷಣ ಕಾಂಟ್ರಾಕ್ಟರ್ ಕೆಲಸ ಶುರು ಮಾಡ್ತಾರೆ. ಏನಾವತ್ತು ನಾವು ಗುದ್ಲಿ ಪೂಜೆ ಮಾಡಿದ್ವಿ, ಆ ಕಾಮಗಾರಿಗಳು ನಡೀತವೆ. ಈಗ ಇನ್ನು ಮುಂದುವರೆದು ಸಣ್ಣ ಪುಟ್ಟ ಕಾಮಗಾರಿಗಳು ಇದಾವೆ. ಯಾಕಂದ್ರೆ ಇವತ್ತು ಮಾದೇವಪ್ಪ ಇದಾಗಿರ್ಬೋದು, ಅಥವಾ ನಾಗರತ್ನವ್ರ ಕಾಲದಲ್ಲಿ ಇರ್ಬೋದು, ಶಿವರುದ್ರಪ್ಪನವ್ರ ಕಾಲದಲ್ಲಿ ಇರ್ಬೋದು, ಮಧು ಸಾಬ್ರವ್ರ ಕಾಲದಲ್ಲಿ ಇರ್ಬೋದು, ಸಾಕಷ್ಟು ಅಭಿವೃದ್ಧಿಗಳಾಗಿದೆ. ಇನ್ನೂ ಆಗ್ಬೇಕಾದ್ರೆ ಸುಮಾರು ಇರೋದ್ರಿಂದ ಹಿಂದೆ ನಿರಂಜನ್ ಕೂಡ ಸಾಕಷ್ಟು ಅನುದಾನಗಳು ಅವ್ರ ಕೈಲಾಗಿ ತಂದು ಮಾಡಿದ್ದಾರೆ. ಆದ್ರೆ ಇವತ್ತು CC road ಕೆಲವು ಕಡೆ ಇನ್ನೂ ಸಣ್ಣ ಪುಟ್ಟ ಪ್ಯಾಚ್ಗಳು ಉಳ್ಕೊಂಡಿದೆ. ಈಗ ಒಂದು ಗ್ರಾಮದಲ್ಲಿ 50 ಮೀಟರ್ ಇರ್ಬೋದು, 100 ಮೀಟರ್ ಇರ್ಬೋದು, ಆ ಥರ ಉಳ್ಕೊಂಡಿರೋದನ್ನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದನ್ನ ಪ್ರಯಾರಿಟಿ ಮೇಲೆ ಅದಕ್ಕೆ ಕೆಲಸ ಮಾಡಿಸಿ ತೀರ್ಸೋಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಯಾರ ಥರದ ನೀವು ಏನಪ್ಪ ಈಗ ಶಾಸಕರು ಹಿಂಗೆ ಹೇಳಿದ್ರು ಅಂದ್ಬಿಡಿ, ಯಾಕಂದ್ರೆ ಇವತ್ತು ಅನುದಾನ ಬರ್ತಾ ಇದೆ. ನಾವು ಈಗ ಹೇಳ್ತಿದೀವಿ, ಅದನ್ನ ಧೈರ್ಯವಾಗಿ ಹೇಳ್ತೀವಿ. ಈ ಒಂದು 6 ತಿಂಗಳಿಂದ ಮುಂದಕ್ಕೆ ಹಿಂದೆಯಿಂದ ಅನುದಾನಗಳು ಬರ್ತಿದೆ. ಸೊ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ದೀರಿ. ನಾವು ಬರೋದು ತಡವಾದ್ರೂ ನೀವೆಲ್ಲ ನಾವೆಲ್ಲ ಕಾದು ಇವತ್ತು ಈ ಗುದ್ಲಿ ಪೂಜೆ ಮಾಡಿದ್ವಿ. ಖಂಡಿತವಾಗ್ಲೂ ಇನ್ನು ಅತಿ ಶೀಘ್ರದಲ್ಲೇ ಬಿಲ್ಡಿಂಗ್ ಉದ್ಘಾಟನೆ ಮಾಡ್ತೀವಿ ಅನ್ನೋ ವಿಶ್ವಾಸ ಇದೆ. ಇನ್ನೂ ಏನಾದ್ರು ಹೆಚ್ಚಿನ ರೀತಿಯಲ್ಲಿ ಬೇಕಾದಂಥ ಸಮಯದಲ್ಲಿ ನಾವು ಸರ್ಕಾರದ ಮಟ್ಟಕ್ಕೆ ತಂದು ಮುಂದೆ ಕಂಪ್ಲೀಟ್ ಮಾಡ್ತೀವಿ.